ನಾವು ಸಣ್ಣವರಿದ್ದಾಗಿಂತ್ರನು ಎಲ್ಲರ ಬಾಯಾಗೂ ಒಂದು ಮಾತು ಕೇಳಿರ್ತಿದ್ವಿ, ಒಬ್ಬ ಬಲಾಢ್ಯ ವ್ಯಕ್ತಿ ಸಾಮರ್ಥ್ಯ ಯಾಕ ನೆಲ ಗುದ್ದಿ ನೀರು ತೆಗೆಯುವಷ್ಟು ಗಟ್ಟಿ ಅದಾನವ ಅಂತ ವರ್ಣನೆ ಮಾಡ್ತಿದ್ವಿ. ಬರೀ ಕಲ್ಪನೆಯಿಂದ ಕೂಡಿದ್ದ ಆ ವರ್ಣನೆ ನಿಜವಾಗ್ಲೂ ನೆಲ ಗುದ್ದಿ ನೀರು ತೆಗೆಯುವುದು ಹೆಂಗಿರ್ತೈತಿ ಅಂತ ನಾವು ನೋಡಿರಲ್ಲ. ನಮಸ್ಕಾರ ಎಲ್ಲ ಹಾವೇರಿ ಮಂದಿಗೆ, ನಾನು ನಿಮ್ಮ Javari kannadiga. ಇದುವರೆಗೂ ನಮ್ಮ ದೇಶದ ಇತಿಹಾಸ ಹುಡುಕುತ್ತಾ ಹೋದ್ರ ನಾವು ಬಗೆದಷ್ಟು ಹೊಸ ಹೊಸ ವಿಷಯನ ನಮ್ಮ ಭಾರತ ತಿಳಿಸ್ಕೊಂತನ ಬಂದೈತಿ. ಇವತ್ ನಾನು ಬಂದಿರೋದು ನಮ್ಮ ರಾಣೇಬೆನ್ನೂರು ತಾಲೂಕಿನಾಗಿರೋ ಒಂದು ಐತಿಹಾಸಿಕ ದೇವಸ್ಥಾನಕ್ಕ. ಈ ದೇವಸ್ಥಾನದ ಹೆಸರು ಭೀಮನ ದೋಣಿ ಬಸವೇಶ್ವರ ದೇವಾಲಯ ಅಂತ. ಈ ದೇವಾಲಯಕ್ಕ ಒಂದು ಪೌರಾಣಿಕ ಕಥೆ ಐತಿ. ಜಕಣಾಚಾರಿ ಕಟ್ಟಿದ ಈ ದೇವಾಲಯದಾಗ ಈಶ್ವರನ ಶಿವಲಿಂಗ ಐತಿ. ಕೈ ಮುಗಿದು ದರ್ಶನ ತಗೊಂಡು ಹೊರಗ್ ಬಂದು ನನಗ ಇಲ್ಲಿರೋ ಒಂದು ವಿಶೇಷ ಜಾಗ ನೋಡಾಕ ಇಲ್ಲಿರೋ ಪೂಜಾರಿಗಳನ್ನ ಕರ್ಕೊಂಡು ದೇವಸ್ಥಾನದ ಹಿಂದ್ಗಡೆ ಬಂದೆ. ನೀವು ನೋಡ್ತಾ ಇರೋ ಈ ಬಂಡೆಗೂ ಬಲ ಭೀಮನಿಗೂ ಒಂದು ನಂಟೈತಿ. ಪಾಂಡವರಲ್ಲಿ ಅತ್ಯಂತ ಬಲಶಾಲಿ ಆಗಿದ್ದ ಭೀಮ ತನ್ನ ತಾಯಿಯ ನೀರಿನ ದಾಹವನ್ನ ತೀರಿಸೋಕೋಸ್ಕರ ಈ ಬಂಡೆ ಸೀಳಿ ನೀರು ಬರಿಸಿದ ಅಂತ ಪ್ರತೀತಿ ಐತಿ.
ಹಿಂಗ್ ಗುದ್ದಿದ್ರಿ ಅವನು.
ಹಿಂಗ್ ಗುದ್ದಿದ್ದು.
ನೋಡ್ರಿ, ಐತ್ ನೋಡ್ರಿ ಹಿಂಗ್ ಗುದ್ದಿದ್ದು.
ಅದ ಮಾರ್ಕ ಕಾಣದ.
ಇದ ಮಾರ್ಕ ಹಿಂಗ್ ಗುದ್ದಿದ್ ಬಾ ನೀರ್ ಅಡಿಗೆ ಅವಾಗ ಅವ್ರ ತಾಯರಿಗೆ. ನೀರ್ ಐತ್ರಿ, 30 ಅಡಿ ಒಳಗೈತ್ರಿ ಇದು.
30 ಅಡಿ ಐತ್ರಿ ತಳಗೆ.
ಒಳಗೈತ್ರಿ. 16 16 ಮೆಟ್ಲಿಕ್ ಅದಾವು, ಮುಗ್ಗಿದಾವು ಅಂತ ಗೊತ್ತಿಲ್ಲ. ಮುಕ್ಕಾಲ್ ಫೂಟು ಒಂದ್ ಫೂಟ್ನೇ ಒಂದು.
ನೀವು ನಂಬ್ತೀರೋ ಇಲ್ವೋ, ವರ್ಷದ 365 ದಿನಾನೂ ಸುತ್ತಮುತ್ತಲಲ್ಲಿ ಎಲ್ಲೂ ಇಲ್ಲದ ನೀರು ಸತತವಾಗಿ ಈ ಭೀಮನ ಬಂಡೆಯಲ್ಲಿ ಇರ್ತೈತಿ.
ಈ ನೀರು ಸತತ ಯಾವಾಗ್ಲೂ ಹಿಂಗ
ಇರ್ತೈತಿ. 2 ಆಳು, 3 ಆಳು, 1 ಆಳು ಇರ್ತೈತಿ.
ಒಟ್ಟ ಅಂತ ಬ್ಯಾಸಿಗೆ ಬಂದು ನೀರು
ಬ್ಯಾಸ್ಗ್ಯಾಗ ಒಂದ್ ಆಳು ಇರ್ತೈತಿ ನೀರು.
ಈ ಕುಡಿಯಾಕ ಯೂಸ್ ಮಾಡ್ತಾರ್ರಿ?
ಹ್ಞೂ, ಕುಡಿಯಕ್ಕೆ ಯೂಸ್ ಮಾಡ್ತಾರೆ.
ಅಷ್ಟ ಅಲ್ರಿ, ಈ ದೇವಾಲಯಕ್ಕ ಸುತ್ತಮುತ್ತ ಜಿಲ್ಲೆಗಳಲ್ಲಿ ಭಕ್ತ ಸಮೂಹನ ಐತಿ. ಪ್ರತಿ ವರ್ಷ ಶ್ರಾವಣ ಮತ್ತು ಶಿವರಾತ್ರಿ ಒಳಗ ಇಲ್ಲಿ ವಿಶೇಷ ಪೂಜೆನೂ ನಡೀತೈತಿ.
ಜಾತ್ರೆ ಶಿವರಾತ್ರಿ ಇದ್ರಾಗ ಶಿವರಾತ್ರಿ ಶ್ರಾವಣದಾಗ.
ಶ್ರಾವಣದಾಗ.
ಬರು ಮಾಡ್ತಾರೆ 1 ಕ್ವಿಂಟಲ್ ಬದಿಗಿನ.
ಏನ ಹೇಳ್ರಿ, ಇಂಥದ್ದೊಂದು ಐತಿಹಾಸಿಕ ಸ್ಥಳ ನಮ್ಮ ಜಿಲ್ಲೆದಾಗೂ ಐತಿ ಅನ್ನೋದು ನಮಗೆ ಹೆಮ್ಮೆ ತರ ವಿಷಯನ. ಸೊ ನಿಮಗೂ ಏನಾರ ಈ ಭೀಮನ ದೋಣಿಯನ್ನ ನೋಡ್ಬೇಕನ್ನೋ ಕುತೂಹಲ ಇದ್ರ ಒಂದು ಸಲ ಮಾಗೋಡು ಎಂಬ ಗ್ರಾಮಕ್ಕೆ ಬರ್ರಿ. ರಾಣೆಬೆನ್ನೂರಿಂದ ಜಸ್ಟ್ 7 ಕಿಲೋಮೀಟರ್ ಒಳಗ ಈ ಭೀಮನ ದೋಣಿ ಶಕ್ತಿಧಾಮ ಸಿಗ್ತೈತಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡ್ರಿ. ಹಂಗ ಯಾರೆಲ್ಲ ಈ ದೇವಸ್ಥಾನಕ್ಕೆ ಮೊದ್ಲ ಭೇಟಿ ಕೊಟ್ಟಿರಿ ಒಂದು ಕಮೆಂಟ್ ಮಾಡ್ರಿ. ಮುಂದಿನ ಸಲ ಇಂಥದ ಒಂದು ವಿಶೇಷ ಸ್ಥಳದಲ್ಲಿ ನಿಮಗೆ ಸಿಗ್ತೀನಿ. ಅಲ್ಲಿವರೆಗೂ ಶರಣ್ರಿ.